ಒಂದೊಂದು ಶ್ಲೋಕವೂ ಕೂಡ ಒಂದೊಂದು ಫಲವನ್ನು ಕೊಡುತ್ತೆ. ವಾಯುಸ್ತುತಿಯಲ್ಲಿ ಒಂದೊಂದು ಶ್ಲೋಕ ಒಂದೊಂದು ಫಲವನ್ನು ಕೊಡುತ್ತೆ. ಮಧ್ವವಿಜಯ ಒಂದೊಂದು ಶ್ಲೋಕ ಒಂದೊಂದು ಫಲವನ್ನು ಕೊಡುತ್ತೆ. ಲಕ್ಷ್ಮೀ ಶೋಭಾನ ಒಂದೊಂದು ಶ್ಲೋಕ ಒಂದೊಂದು ನುಡಿ ಒಂದೊಂದು ಫಲವನ್ನು ಕೊಡುತ್ತೆ. ಭಗವದ್ಗೀತೆಯು ಕೂಡ ಒಂದೊಂದು ಶ್ಲೋಕ ಒಂದೊಂದು ಫಲವನ್ನು ಕೊಡುತ್ತೆ. ನಮಗೆ ನಿತ್ಯ ಜೀವನದಲ್ಲಿ ಬೇಕಾದದ್ದು ಏನು? ಅಪ್ಪ ಅಮ್ಮ ತನ್ನ ಮಕ್ಕಳಿಗೆ ಉಪದೇಶ ಮಾಡುವಾಗ ಮಕ್ಕಳು ಕೂತು ಕೇಳ್ಕೋಬೇಕು. ಮಗ ದಾರಿ ತಪ್ಪಿದ್ದಾನೆ, ದಾರಿ ತಪ್ಪಿದ್ದಾನೆ ಅಂತ ಗೊತ್ತು. ಬಹಳಷ್ಟು ಜನ ಬಂದು ಹೇಳ್ತಾ ಇದ್ದಾರೆ, ನಿಮ್ಮ ಮಗ ಹಾಗೆ ಮಾಡ್ತಾ ಇದ್ದಾನೆ, ಹೀಗೆ ಮಾಡ್ತಾ ಇದ್ದಾನೆ, ದಾರಿ ತಪ್ಪಿದ್ದಾನೆ ಅಂತ ಬಹಳಷ್ಟು ಜನ ಬಂದು ಹೇಳಿದ್ದಾರೆ. ಏನು ಮಾಡಬೇಕು? ಮಗನೋ ಬೆಳೆದವ, 16 ವರ್ಷ ತುಂಬಿತು ಅಂತಂದರೆ ಮತ್ತೆ ಮಕ್ಕಳನ್ನು ಬೈಬಾರ್ದಂತೆ, ಮಕ್ಕಳನ್ನು ಹೊಡಿಬಾರ್ದಂತೆ, ಆ ಮಕ್ಕಳ ಜೊತೆ ಗೆಳೆಯರಂತೆ ಮಕ್ಕಳ ಜೊತೆ ವ್ಯವಹಾರ ಮಾಡಬೇಕು. ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವತ್ ಆಚರೇತ್. 16 ತುಂಬಿತೋ ಆ ಮಗನನ್ನು ಗೆಳೆಯನಂತೆ ನೋಡಿಕೊಳ್ಳಬೇಕು ಅಂತ. ಅಂದರೆ ಬುದ್ಧಿವಾದ ಹೇಳಲಿಕ್ಕಿಲ್ಲ ಅಂತ ಅರ್ಥ. ಬುದ್ಧಿವಾದ ಹೇಳಲಿಲ್ಲ ಅಂದರೆ ದಾರಿ ತಪ್ಪುವುದು ಖಂಡಿತ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಅದಕ್ಕೆ ಕೃಷ್ಣ ಅಂದ, ಶ್ರೀ ಭಗವಾನುವಾಚ ಶ್ರೀಕೃಷ್ಣ ಉವಾಚ ಶೃಣು. ಮಗನನ್ನು ಮುಂದೆ ಕೂಡಿಸೋಣ. ಮಗನನ್ನು ಮುಂದೆ ಕೂಡಿಸಬೇಕು ಅಂತಾದರೆ ಮಾತ್ರ ನಾವು 10ನೇ ಅಧ್ಯಾಯದ ಭಗವದ್ಗೀತೆಯ ಮೊದಲಿನ ಶ್ಲೋಕವನ್ನು ಒಂದು 108 ಬಾರಿಯಾದರೂ ನಾವು ಜಪ ಮಾಡಿರಬೇಕು. 108 ಬಾರಿಯಾದರೂ ಅದನ್ನು ಆವೃತ್ತಿ ಮಾಡಿರಬೇಕು. ಅದರ ಅರ್ಥವನ್ನು ಮೆಲುಕು ಹಾಕಿಕೊಂಡು ನಾವು ಆವೃತ್ತಿ ಮಾಡಿರಬೇಕು. ಆಮೇಲೆ ಮಗನನ್ನು ಮುಂದೆ ಕೂಡಿಸಿಕೊಂಡು ಶೃಣು, ಕೇಳೋ ಮಗನೇ ಅಂತ ಹೇಳಿಕೊಂಡು, ನೀನು ಹೀಗೀಗೆ ಮಾಡ್ತಾ ಇದ್ದಿ, ಹೀಗೆ ನಾನು ಹೇಳೋದು ನಿನಗೆ ಕಹಿಯಾಗುತ್ತೆ, ಆದರೆ ನಿನ್ನ ಹಿತ ಕಾಮ್ಯಯ. ನಾವು ಮಕ್ಕಳಿಗೆ ಏನು ಹೇಳಬೇಕು ಅದನ್ನೇ ಕೃಷ್ಣ ಈಗ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಹಿತಕಾಮ್ಯಯ, ನಿನ್ನ ಹಿತವನ್ನು ನಾನು ಬಯಸಿದ್ದೇನೆ, ನಿನಗೆ ಮುಂದೆ ಜೀವನದಲ್ಲಿ ಒಳ್ಳೆಯದಾಗಬೇಕು ನಾನು ಬಯಸಿದ್ದೇನೆ. ಹಿತಕಾಮ್ಯಯ ಮಗ, ನಾನು ಹೇಳ್ತಾ ಇದ್ದೇನೆ ಕೇಳು ಅಂತ. ಮೊದಲು ಈ ಶ್ಲೋಕವನ್ನು ನಾವು ಕಂಠಪಾಠ ಮಾಡೋಣ, ಈ ಶ್ಲೋಕವನ್ನು ಜಪ ಮಾಡೋಣ. ಜಪ ಮಾಡಿ ಮತ್ತೆ ನಮ್ಮ ಮಗನನ್ನು ಕುರಿತು ಇದೇ ಭಗವದ್ಗೀತೆಯ ಶ್ಲೋಕವನ್ನು ಹೇಳೋಣ. ಈ ಶ್ಲೋಕದ ಅರ್ಥವನ್ನು ಮೆಲುಕು ಹಾಕಿಕೊಂಡು ಈ ಒಂದು ಶ್ಲೋಕವನ್ನು ಆವೃತ್ತಿ ಮಾಡಿಕೊಂಡು ನಾವೇ ತುಂಬ ತುಂಬ ಸಲದನ್ನು ಜಪಿಸಿ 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 ನಾವು ಇದನ್ನು ಚೆನ್ನಾಗಿ ಆವೃತ್ತಿ ಮಾಡಿಕೊಂಡು ಸಿದ್ಧಗೀತರಾಗಿ ನಾವು, ಅಂದರೆ ಭಗವದ್ಗೀತೆಯ ಶ್ಲೋಕವನ್ನು ಸಿದ್ಧ ಮಾಡಿಕೊಂಡು ನಾವು ನಮ್ಮ ಮಗನನ್ನು ಮುಂದೆ ಕೂಡಿಸಿಕೊಂಡು ಹಿತಕಾಮ್ಯಯ, ನಿನ್ನ ಹಿತಕ್ಕೋಸ್ಕರ ನಾನು ಈ ರೀತಿ ಉಪದೇಶ ಮಾಡ್ತಾ ಇದ್ದೇನೆ ಅಂತ ಹೇಳಿಕೊಂಡು ಉಪದೇಶ ಮಾಡಿದರೆ ಪ್ರಿಯಮಾಣಾಯ ಖಂಡಿತ ಸ್ಪಂದಿಸ್ತಾನೆ ಅಂತಾರೆ. ಅವನ ಮುಖದಲ್ಲಿ ಸಿಟ್ಟು ತೋರೋ ಅಲ್ಲ, ಅಪ್ಪಮ್ಮನ ಮೇಲೆ ತಾನು ರೇಗಾಡೋ ಅಲ್ಲ, ಅಪ್ಪಮ್ಮ ಎನ್ನ ಒಳ್ಳೆದಕ್ಕೋಸ್ಕರ ಹೇಳ್ತಾ ಇದ್ದಾರೆ ಅಂತ ಅವನ ತಲೆಗೆ ಬರುತ್ತೆ. ಆದ್ದರಿಂದ ಕೃಷ್ಣ, ಇದು ಏನಿದು ವಿಭೂತಿ ಯೋಗ, ಏನಿದು ಅಷ್ಟು ದೊಡ್ಡ ಮಗ ಅಷ್ಟು ವರ್ಷ ಆಗಿರತಕ್ಕಂಥ ಮಗ, ಅಂತಹ ಮಗನೂ ಕೂಡ ತಪ್ಪು ದಾರಿಯಿಂದ ಸರಿ ದಾರಿಗೆ ಬಂದ ಅಂತಂದಾಗ ಅಕ್ಕಪಕ್ಕದ ಮನೆಯವರು ಅಪ್ಪಮ್ಮನ ನೋಡಿ ಅಬ್ಬ ಅಂತಾರೆ. ಇದೇ ವಿಭೂತಿ ರೂಪ.